ಭಾರತದಲ್ಲಿ ಇದನ್ನು ಇಂಡಿಯಾ ಪೋಸ್ಟ್ ಎಂದು ಕರೆಯಲಾಗುತ್ತದೆ. ಅಂಚೆ ಕಚೇರಿಯ ಕಾರ್ಯಗಳೇನೆಂದರೆ ಪತ್ರಗಳು, ಪ್ಯಾಕೆ ಪ್ಯಾಕೇಜ್ಗಳು ಮತ್ತು ಇತರ ವಸ್ತುಗಳ ವಿತರಣೆ, ಮನಿ ಆರ್ಡರ್ಗಳ ಮತ್ತು ಹಣ ವರ್ಗಾವಣೆ.
ವಿಷಯ ಬ್ಯಾಂಕ್. ಬ್ಯಾಂಕಲ್ಲಿ ದುಡ್ಡನ್ನ ಇಡ್ಬೋದು. ದುಡ್ಡನ್ನ ಅಲ್ಲಿ ಇಟ್ಟರೆ ಸೇಫಾಗಿರುತ್ತೆ. ಬ್ಯಾಂಕಲ್ಲಿ ಹೋಗಿ ತಗಬ ತಗಬ ತಗಬೇಕು ಅಂತಂದರೆ ಹೋಗಿ ಸೈನ್ ಮಾಡಬೇಕು, ಬ್ಯಾಂಕ್ ಪುಸ್ತಕ ತಗೋ ಹೋಗ್ಬೇಕು. ಇಲ್ಲಾಂದರೆ ಎ ಟಿ ಎಮ್ ಕಾರ್ಡ್ ಇದ್ದರೆ ಎ ಟಿ ಎಮ್ಮಲ್ಲಿ.
ನಮ್ಮ ಪೊಲೀಸವರು ರಕ್ಷಣೆ ಕೊಡಕ್ಕೆ ರಕ್ಷಣೆ ಕೊಡೋಕ್ಕಿರ್ತಾರೆ. ಪೊಲೀಸ್ ಸ್ಟೇಷನ್ ಅಂದರೆ ಅಲ್ಲಿ ಪೊಲೀಸರು ಇರ್ತಾರೆ. ಅಲ್ಲಿ ಅಲ್ಲಿ ನಾವು ಎಲ್ಲಿ ಜಗಳ ಆಯ್ತಿರೋ ಜಗಳ ಆಯ್ತಿರೋವಾಗ ನಾವು ಫೋನ್ ಮಾಡಿ ಹೇಳಿದ್ರೆ ಅವರು ಪೊಲೀಸರು ಬಂದು ಜಗಳ.
ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ ಕೊಡ್ತಾರೆ ಹಾಗೂ ಅಲ್ಲಿ ಡಾಕ್ಟರು, ಪೇಷಂಟು ಮತ್ತು ನರ್ಸ್ಗಳಿರ್ತಾರೆ. ಅಲ್ಲಿ ಏನಾದ್ರು ಅಪಘಾತ ಆಯಿತು ಅಂದಾಗ ನೂರ ಎಂಟಕ್ಕೆ ಫೋನ್ ಮಾಡಿದ್ರೆ ಆಂಬುಲೆನ್ಸ್ ಬರುತ್ತೆ. ಆಗ ಆಪ್ರೇಷನ್ ಏನಾದರೂ ಆಪ್ರೇಷನ್ ಮಾಡಬೇಕು ಅಂದಾಗ ಅಲ್ಲಿಗೆ ಹೋಗುವಾಗ ಮಾಸ್ಕ್ ಧರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀನಿ.
ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ.
ಬಣ್ಣ ಹಳದಿ ಮತ್ತೆ ಕೆಂಪು. ಕರ್ನಾಟಕದ ಪ್ರಾಣಿ ಆನೆ. ಕರ್ನಾಟಕದ ಹೂವು ಕಮಲ. ಕರ್ನಾಟಕದ ವೃಕ್ಷ ಶ್ರೀಗಂಧದ ಮರ. ಕರ್ನಾಟಕದ ಪಕ್ಷಿ ನೀಲಕಂಠ.